Hi hello friends welcome to TechTraVlogz channel ನಾನು ನಿಮ್ಮ ಪ್ರಶಾಂತ್ ನಂಬಿ ಇವತ್ತು ನಾನು ಸಾಲ ಮಾಡಬೇಕಾ ಅಥವಾ ಮಾಡಬಾರ್ದಾ ಅಂತ ಹೇಳಿ ಈ ಒಂದು ವಿಡಿಯೋದಲ್ಲಿ ಹೇಳ್ಬೇಕಂತ ಹೇಳಿ ಹೊರಟಿದ್ದೀನಿ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್ ಸಾಲ ಬಹಳ ಅಗತ್ಯತೆಗಳಿಗೆ ಇರುತ್ತೆ ನಿಮ್ಮ ಡೈಲಿ ಬೇಸಿಕ್ಸ್ಗೆ ನಿಮಗೆ ಬೇಕಾದರೆ ಸಾಲ ಮಾಡಬೇಕಾದ್ರೆ ಈಗ ನೀವು ಯ- ಎಷ್ಟು ದುಡಿತೀರಾ ಎಷ್ಟು ಇದು ಮಾಡ್ತೀರಾ ಅದು ಸಾಲ ತೀರ್ಸೋಕೆ ನಿಮ್ಮಿಂದ ಆಗುತ್ತಾ ಅದನ್ನೆಲ್ಲ ವಿಚಾರ ಮಾಡಿ ಸಾಲ ಮಾಡಬೇಕು ಫ್ರೆಂಡ್ಸ್ ಡೈಲಿ ನೀಡ್ಸ್ಗೋಸ್ಕರ ನಿಮ್ಗೆ ಏನಾದರೂ ಬೇಕಾದರೆ ಸಾಲ ಈಗ ಮನೆ ತಗೊಳ್ಳೋದಿದೆ ಅಥವಾ ನಿಮ್ಮದು ಮನೆ ಆಲ್ರೆಡಿ ಇದೆ ಅವಾಗ ಸಾಲ ತಗೋಬೇಕಾ ಬೇಡವಾ ನೋಡಿ ಫ್ರೆಂಡ್ಸ್ ಮನೆ ಆಲ್ರೆಡಿ ಇದ್ದರೆ ನೀವು ಸಾಲ ತಗೊಳ್ಳದೆ ಇರೋದೇ ಒಳ್ಳೆಯದು ಯಾಕಂದರೆ ಹೊರಗಡೆ ನೀವು ರೆಂಟಲ್ಲಿದ್ದಾಗ ಐದೂವರೆ ಸಾವಿರ ಆರು ಸಾವಿರ ಕಟ್ಟೋದು ಚೆನ್ನಾಗಿರುತ್ತೆ ಅದೇ ಇ ಎಮ್ ಐ ಹತ್ತು ಸಾವಿರ ಹದಿನೈದು ಸಾವಿರ ಕಟ್ಟೋದಕ್ಕಿಂತ ಇದು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ರೆಂಟ್ ಕಟ್ಟೋದು ಆಮೇಲೆ ಇನ್ನೊಂದು ಫ್ರೆಂಡ್ಸ್ ಸಾಲ ಯಾವಾಗ ಮಾಡ್ಬೇಕಂತಂದರೆ ನಿಮ್ಮ ಅಗತ್ಯತೆಗಳಿಗೆ ತಕ್ಕಂತೆ ಮಾಡಬೇಕು ನೀವು ಒಂದು ಸಾಲನ ಹೆಂಗೆ ಮಾಡಿದ್ರೆ ಅದು ಸಾಲದ ಬದಲಾಗಿ ಅದು ಅಸೆಟ್ ಆಗಿ ಕ್ರಿಯೇಟ್ ಆಗಬೇಕು ಯಾವ ಥರ ಅಂತಂದರೆ ಈಗ ಒಂದು ಸಾಲನ ನೀವು ತೊಗೊಂಡು ಒಂದು ಆ್ಯಪಲ್ ಐಫೋನ್ ತೊಗೊಂಡ್ರೆ ಯೂಸ್ ಇರಲ್ಲ ಅದರಿಂದ ಯಾವುದೇ ಒಂದು ಅಸೆಟ್ ಕ್ರಿಯೇಟ್ ಆಗಲ್ಲ ಆ್ಯಪಲ್ ಡಿಪ್ರಿಸಿಯೇಷನ್ ಆಗಿ ಅದರದ್ದು ಇದು ಮುಗಿದು ಹೋಗುತ್ತೆ ಫ್ರೆಂಡ್ಸ್ ಅದೇ ನೀವು ಸಾಲ ಮಾಡಿ ಆ್ಯಪಲ್ ಐಫೋನ್ ತೊಗೊಂಡು ಅದರಿಂದ ಇನ್ಕಮ್ ಜನರೇಟ್ ಮಾಡುವಂಥ ಯೂಟ್ಯೂಬ್ ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿದ್ರೆ ಆವಾಗ ನೀವು ಸಾಲ ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಇರುತ್ತೆ ಯಾಕಂದರೆ ನಿಮ್ಮದು ಯೂಟ್ಯೂಬ್ ವಿಡಿಯೋದಿಂದ ನೀವು ಅರ್ನ್ ಮಾಡಬಹುದು ನಿಮ್ಮದು ಜಾಸ್ತಿ ಸಬ್ಸ್ಕ್ರೈಬರ್ಸ್ ಇದ್ದರೆ ನನ್ನಂತೂ ಸಬ್ಸ್ಕ್ರೈಬರ್ಸ್ ಇಲ್ಲ ಫ್ರೆಂಡ್ಸ್ ನಮ್ಮದು ಡೈಲಿ ಡಿಕ್ರೀಸ್ ಡಿಕ್ರೀಸ್ ಆಗುತ್ತೆ ಯಾಕಂದರೆ ನಮ್ಮದು ಕ್ವಾಲಿಟಿ ದಿನೇ ದಿನ ಕಡಿಮೆ ಆಗ್ತಾ ಇದೆ ಅಂತ ಅನಿಸುತ್ತೆ ನನಗೆ ಈಗ ಸಾಲ ತೊಗೊಂಡು ಆ್ಯಪಲ್ ತೊಗೊಂಡು ಮೊಬೈಲ್ ಫೋನು ನೀವು ವಿಡಿಯೋಸ್ ಮಾಡಿದ್ರೆ ನಿಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗಿಲ್ಲ ಅಥವಾ ನಿಮ್ಮದೇ ಇನಿಷಿಯಲ್ ಸ್ಟೇಜಲ್ಲಿ ನಿಮಗೆ ವ್ಯೂಸ್ ಜಾಸ್ತಿ ಬಂದಿಲ್ಲ ಅಂದರೆ ಯಾವುದೇ ಇನ್ಕಮ್ ಆಗೋದಿಲ್ಲ ಫ್ರೆಂಡ್ಸ್ ಅದಕ್ಕೋಸ್ಕರ ನೀವು ಸಾಲ ತೊಗೊಂಡು ವೇಸ್ಟ್ ಅದೇ ಒಬ್ಬರು ಡೆವಲಪ್ ಆಗಿರೋ ಒಂದು ಯೂಟ್ಯೂಬರು ಒಂದು ಆ್ಯಪಲ್ ಐಫೋನ್ ತೊಗೊಂಡು ಅವರು ಇನ್ನೂ ಸ್ವಲ್ಪ ಡೆವಲಪ್ ಆಗಿ ವ್ಯೂಸ್ ಎಲ್ಲ ಜಾಸ್ತಿ ಬಂದರೆ ಅವ್ರದ್ದು ಒಂದು ಐದಾರು ಸಾವಿರ ಇ ಎಮ್ ಐ ಇದ್ದರೆ ಅವರು ತಿಂಗಳಿಗೆ ಹತ್ತು ಹದಿನೈದು ಸಾವಿರ ಗಳಿಸಿದ್ರೆ that is hundred percent correct friends ಇದು ಒಂದು ಎಕ್ಸಾಂಪಲ್ ಅಷ್ಟೇ ಇನ್ನೊಂದು ಫ್ರೆಂಡ್ಸ್ ಸಾಲ ಸಾಲ ಯಾವಾಗಲೂ ನೀವು ಅಸೆಟ್ ಕ್ರಿಯೇದು ಕ್ರಿಯೇಟ್ ಮಾಡೋಕ್ಕೋಸ್ಕರನೇ ತಗೋಬೇಕು ಈಗ ಸಾಲ ಅಂತ ತೊಗೊಂಡ್ರೆ ನೀವು ತಿಂಗಳಿಗೆ ಐದು ಸಾವಿರ ಕಟ್ತೀರಾ ಅಂದರೆ ಆ ಸಾಲದಿಂದ ನೀವು ಒಂದು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಮಾಡಿ ಅಟ್ಲೀಸ್ಟ್ ತಿಂಗಳಿಗೆ ಒಂದು ಏಳು ಸಾವಿರ ಆದರೂ ತೆಗಿಬೇಕು ಆವಾಗ ಆ ಸಾಲ ತೊಗೊಂಡಿದ್ದಕ್ಕೂ ಸಾರ್ಥಕ ಆಗುತ್ತೆ ಆಮೇಲೆ ಅದಕ್ಕೆ ಸಾಲ ಅನ್ನಲ್ಲ ನಾವು ಅದಕ್ಕೆ ಇನ್ವೆಸ್ಟ್ಮೆಂಟ್ ಅಂತೇಳಿ ನಾವು ಇಂಡೈರೆಕ್ಟಾಗಿ ಹೇಳ್ಬೋದು ಯಾಕಂದರೆ ನೀವು ಸಾಲನ ತೊಗೊಂಡು ಒಂದು ಅಸೆಟ್ನ ಕ್ರಿಯೇಟ್ ಮಾಡ್ತಾ ಇದ್ದೀರಾ ನಿಮ್ಮ ಬಿಸ್ನೆಸ್ನ ಡೆವಲಪ್ ಮಾಡ್ತಾ ಇದ್ದೀರಾ ಅದಕ್ಕೋಸ್ಕರ ಸಾಲವನ್ನು ನೀವು ಉಪಯೋಗಕ್ಕೋಸ್ಕರ ಅಲ್ಲದೆ ಅದರಿಂದ ನಾವು ಲಾಭವನ್ನು ಗಳಿಸುವ ಒಂದು ಮಾರ್ಗಗಳನ್ನು ಹುಡುಕಬೇಕು ಆವಾಗ ಆ ಸಾಲಕ್ಕೆ ಒಂದು ಅರ್ಥ ಇರ್ತದೆ ಅದಕ್ಕೋಸ್ಕರ ಸಾಲ ತಗೊಳ್ಳೋದು ಒಂದು ಕಲೆ ಆಗುತ್ತೆ ಕಲೆಯನ್ನು ಬೆಲೆಯನ್ನಾಗಿ ಕನ್ವರ್ಟ್ ಮಾಡೋದು ನಿಮ್ಮ ಕೈಯಲ್ಲಿರುತ್ತೆ ಫ್ರೆಂಡ್ಸ್ ಸಾಲದ ಉದ್ದೇಶ ಚೆನ್ನಾಗಿದ್ದರೆ ಈಗ ನಿಮಗೆ ಒಂದು ಹತ್ತು ಕಿಲೋಮೀಟರ್ ಡೈಲಿ ಹೋಗಿ ಬರೋದಿದೆ ನಿಮ್ಮ ಕಡೆ ಬೈಕ್ ಇಲ್ಲ ಅಥವಾ ಒಂದು ಐವತ್ತು ಕಿಲೋಮೀಟರ್ ಡೈಲಿ ಹೋಗಿ ಬರೋದಿದೆ ಬೈಕ್ ಇಲ್ಲ ನೀವು ಬಸ್ಸಿಗೆ ಹೋಗ್ತಾ ಇದ್ದೀರಾ ಆವಾಗ ಬಸ್ಸಿಗೆ ಜಾಸ್ತಿ ದುಡ್ಡಾಗುತ್ತೆ ನೀವು ಬೈಕನ್ನು ತೊಗೊಂಡು ಅದರಲ್ಲಿ ಸಾಲದ ಒಂದು ಇ ಎಮ್ ಐನ ಕಟ್ಟಿ ನೀವು ಬೈಕ್ನ ಲೈಫ್ ಲಾಂಗ್ ಆಗಿ ಯೂಸ್ ಮಾಡ್ಬೋದು ಫ್ರೆಂಡ್ಸ್ ಇದು ಎಲ್ಲ ಸಾಲ ಮಾಡೋದ್ರಿಂದ ಉಪಯೋಗನೇ ಇದೆ ಆಮೇಲೆ ನಷ್ಟನೂ ಇದೆ ನಷ್ಟ ಯಾವಾಗ ನೀವು ಅದನ್ನು ಮಾಡ್ಕೊಂಡ್ರೆ ಮಾತ್ರ ನಷ್ಟ ಫ್ರೆಂಡ್ಸ್. ನೀವು ಸಾಲವನ್ನು ಯಾವಾಗಲೂ ಉಪಯೋಗಕ್ಕೋಸ್ಕರ ಬಳಸಬೇಕು ಸಾಲ ಮಾಡೋದಂದರೆ ಸುಮ್ಮನೆ ಏನೋ ಸಾಲ ಮಾಡಿ ಶೋಕಿಗೋಸ್ಕರ ಸಾಲ ಮಾಡಿ ದುಡ್ಡು ವೇಸ್ಟ್ ಮಾಡೋದಲ್ಲ ಫ್ರೆಂಡ್ಸ್ ಅದಕ್ಕೋಸ್ಕರ ಸಾಲ ತುಂಬ ಇಂಪಾರ್ಟೆಂಟು. ಸಾಲವನ್ನು ನೋಡಿ ಮಾಡ್ಕೋಬೇಕಾಗತ್ತೆ, ನಿಮ್ಮ ಅಸೆಟ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಮಾಡಬೇಕಾಗತ್ತೆ. ಆಮೇಲೆ ಮನೆಯನ್ನು ಕಟ್ಟಿದ್ರೆ ಅದೊಂದು ಸೆಂಟಿಮೆಂಟಲ್ ಒಂದು ಅಟ್ಯಾಚ್ಮೆಂಟ್ ಇರುತ್ತೆ. ಮನೆ ಕಟ್ಟೋದಕ್ಕೋಸ್ಕರ ಸಾಲ ಮಾಡಬೇಡಿ ಅಂತ ಹೇಳೋದಿಲ್ಲ ನಾನು, ಯಾಕಂದರೆ ಮನೆ ಕೂಡ ಒಂದು ಇಂಪಾರ್ಟೆಂಟ್ ಆಸ್ಪೆಕ್ಟು ಒಂದು ಜೀವನದಲ್ಲಿ. ನೋಡಿ ಫ್ರೆಂಡ್ಸ್, ಮನೆ, ಬೈಕು, ಕಾರು ಯಾವುದೇ ಒಂದು ತೊಗೋಬೇಕಾದ್ರೆ ಅದರದ್ದು ಯುಟಿಲೈಸೇಷನ್ ಎಷ್ಟಾಗ್ತಾ ಇದೆ, ಸಾಲದ ಇ ಎಮ್ ಐಗಿಂತ ನಾವು ಯುಟಿಲೈಸೇಷನ್ ಮಾಡ್ತಾ ಇದ್ದೀವಾ, ನಾವು ಇ ಎಮ್ ಐ ಕಟ್ಟೋದಕ್ಕೆ ಒಂದು ಆ ಯುಟಿಲೈಸೇಷನ್ ಆಗ್ತಾ ಇದೆಯಾ ಅಂತ ಹೇಳಿ ನಾವೆಲ್ಲ ಕರೆಕ್ಟಾಗಿ ಚೆಕ್ ಮಾಡಿಕೊಂಡು ಸಾಲ ಮಾಡಿದ್ರೆ ತುಂಬ ಉತ್ತಮ ಫ್ರೆಂಡ್ಸ್. ಸಾಲದ ಬಗ್ಗೆ ಅಥವಾ ಹಣ ಹೂಡಿಕೆ ಬಗ್ಗೆ ಅಥವಾ ಹಣ ಉಳಿತಾಯದ ಬಗ್ಗೆ ಯಾವುದೇ ವಿಡಿಯೋಗಳು ಬೇಕಾದರೆ ನಾನು ಮುಂದೆ ಕೂಡ ಮಾಡ್ತಾ ಇರ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನೀವು ಒಂದು ಮಾಲ್ಗೆ ಹೋಗ್ತೀರಾ, ಅಲ್ಲಿ ಒಂದೆರಡು ಸಾಮಾನುಗಳ ನಿಮಗೆ ತೊಗೊಳೋದಿರುತ್ತೆ. ಬಟ್ ಅಲ್ಲಿ ಎಲ್ಲ ಜಾಸ್ತಿ ಸಾಮಾನುಗಳು ಇಟ್ಟಿರ್ತಾರೆ. ಆವಾಗ ನಿಮ್ಗೆ ಅದು ಇದು ತೊಗೊಳ್ಬೇಕು ಅನ್ಸುತ್ತೆ. That is a trick of selling more. ಅವರಿಗೆ ಲಾಭ ಬೇಕು, ಕಸ್ಟಮರ್ ಅಂತೂ ಹೋಗೇ ಹೋಗ್ತಾರೆ, ಬಟ್ ಬೇಕಾದಕ್ಕಿಂತ ಜಾಸ್ತಿನ ತಗೋತಾರೆ ಫ್ರೆಂಡ್ಸ್. ಅದಕ್ಕೋಸ್ಕರ ಉಳಿತಾಯ, ಸಾಲ, ಹೂಡಿಕೆಗಳು ಈ ರೀತಿ ವಿಧ ವಿಧವಾದ ಒಂದು ಆಸ್ಪೆಕ್ಟ್ನ ನಾನು ಮಾತಾಡ್ತಾ ಇರ್ತೀನಿ. ನಿಮಗೆ ಯಾವುದೇ ರೀತಿ ವಿಡಿಯೋ ಬೇಕಾದರೆ ನಾನು ಹೇಳ್ತೀನಿ ಫ್ರೆಂಡ್ಸ್. ಆಮೇಲೆ ಯೂಟ್ಯೂಬ್ ಲೈಟ್ ಸೆಟಪ್ನ ಒಂದು ವಿಡಿಯೋ ಮಾಡ್ಬೇಕಂತ ಇದ್ದೀನಿ, ಅದು ಕೂಡ ನಿಮ್ಮ ಮುಂದೆ ಬರುತ್ತೆ friends. Thank you friends, thank you for watching my video. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.